ಲೇ ಸೊಸೆ ಮುದ್ದು, ಏನೇ ಮಾಡ್ತಿದೀಯಾ? ಗುಲಾಬಿ ಗುಲಾಬಿ ಬಾರೆ. ಅಲ್ಲ ಕಣೆಮ್ಮ, ಇನ್ನು ಎಷ್ಟೊತ್ತು ಮಾಡ್ತೀಯ ನೀನು? ಇವಾಗ ಬರ್ತೀಯಾ ಬರೋದಿಲ್ವಾ ಹೇಳು ನೀನು? ಯಾವಾಗ್ಲೂ ಬರೀ ಇದೇ ತರ ಮಾಡ್ತೀಯಲ್ಲ ನೀನು. ಅತ್ತೆ ಬಂದೆ ತಾಳಿ, ಇನ್ನೊಂದೇ ನಿಮಿಷ ಅತ್ತೆ, ಬಂದ್ಬಿಟ್ಟೆ. ಟಂಟಡಾ ನೋಡಿ ಅತ್ತೆ, ರೆಡಿಯಾಗಿ ಬಂದ್ಬಿಟ್ಟೆ. ಹೊರಡೋಣ? ಬೇಡ ಕಣೆ ಸೊಸೆ ಮುದ್ದು, ಇಲ್ಲೇ ಇದ್ಬಿಟ್ಟು ಗೇಮ್ಸ್ ಕೀಳೋಣ. ನನಗೇನು ಕೆಲಸ ಇರ್ಲಿಲ್ವಲ್ಲ, ಅದಕ್ಕೆ ಸುಮ್ಮನೆ ಅಡ್ಸ್ಕೋತಾ ಇದ್ದೆ ಬಾ ಬಾ ಅಂತ. ಸರಿ ಬಿಡಿ ಅತ್ತೆ, ಕಿಂಡಲೆಲ್ಲ ಮಾಡಬೇಡಿ, ಹೊರಡೋಣ. ಅರೆ ಸೊಸೆ ಮುದ್ದು, ಲೇ ಗುಲಾಬಿ, ಏನೇನ್ ತಗೋಬೇಕು ಹೇಳು? ಏನೇನ್ ಖಾಲಿಯಾಗಿದೆ ಮನೇಲಿ? ಅತ್ತೆ ಎಲ್ಲ ಖಾಲಿಯಾಗಿದೆ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಅತ್ತೆ. ಅಲ್ಲ ಕಣೆ ಸೊಸೆ ಮುದ್ದು, ಮೊದ್ಲೇ ಹೇಳ್ಬೇಕಲ್ವಾ ನೀನು? ಏನು ಜ್ಞಾನನೇ ಇರೋದಿಲ್ಲ ನೋಡು ನಿನಗೆ, ಪರಿಜ್ಞಾನ ಅನ್ನೋದೇ ಇಲ್ಲ ನಿನಗೆ. ಅಲ್ಲ, ನೂರು ರೂಪಾಯಿಗೆ ಏಳು ಕೆಜಿ ಎಂಟು ಕೆಜಿ ಅಂತ ಕಿರ್ಚ್ಕೋತಾ ಇರ್ತಾರೆ, ಅವಾಗ ತಗೋಬೇಡ ನೀನು. ಅದೇ ನೂರು ರೂಪಾಯಿಗೆ ಮೂರು ಕೆಜಿ ಎರಡು ಕೆಜಿ ಅಂತ ಕೂಗ್ತಾರಲ್ಲ, ಅವಾಗ ಹೋಗ್ಬಿಡು. ಕಡಿಮೆ ಇದ್ದಾಗ ತಗೋಬೇಡ, ಸುಮ್ಮನೆ ನನ್ ಕೈಲಿ ದುಡ್ಡು ಖರ್ಚು ಮಾಡ್ತೀಯ ನೀನು. ಇಲ್ಲ ಅತ್ತೆ, ಹಾಗೇನಿಲ್ಲ, ಈ ಕಡೆ ನಮ್ಮ ಬೀದಿಗೆ ಬಂದೇ ಇಲ್ಲ ಅತ್ತೆ ಯಾರೂ ತರಕಾರಿ ಮಾರೋರು, ಪಕ್ಕದ ಬೀದಿಗೆ. ಚೆನ್ನಾಗಿ ಡೌ ಮಾಡ್ತೀಯ ಕಣೆ ನೀನು, ಬಾ ಹೋಗೋಣ. ಅತ್ತೆಮ್ಮ, ಅದೇ ನನಗೆ ಬರ್ಬೇಕಾದ್ರೆ ನೀವು ಏನಾದ್ರು ತಗೊಳ್ಬೇಕು, ಇಲ್ಲಾಂದ್ರೆ ನಾನು ಬರೋದೇ ಇಲ್ಲ. ಏನೇ ಬೇಕು? ಗೋಬಿ ಮತ್ತೆ ಪಾನಿಪುರಿ ತಗೊಳ್ಳಿ. ನೋಡೋಣ ಬಾರೆ ಸೊಸೆ ಮುದ್ದು, ತರಕಾರಿ ಎಲ್ಲ ತಗೊಂಡು ಸಾಮಾನೆಲ್ಲ ತಗೊಂಡು ದುಡ್ಡೇನಾದ್ರೂ ಮಿಕ್ಕಿದ್ರೆ ಆ ಕೊಡಿಸ್ತೀನಿ ಬಾ. ಆ, ಇಲ್ಲ ಅತ್ತೆ, ನೀವು ಇಲ್ಲೇ ನಿಮ್ಗೆ ಯಾವ್ದನ್ನೂ ನ್ಯಾಯ ತೀರ್ಮಾನ ಮಾಡ್ಬಿಟ್ಟು ಆಮೇಲೆ ನೀವು ನನ್ನ ಕರ್ಕೊಂಡೋಗಿ. ನೀವು ಈ ಥರ ಆದ್ರೆ ನಾನು ಬರೋದೇ ಇಲ್ಲ ಗೊತ್ತಾ? ಅಲ್ಲ, ನೀವು ಪ್ರತಿ ಸಲ ಈ ಪ್ರತಿ ಸಲಿನೂ ಹೀಗೆ ಮಾಡ್ತೀರಾ ನೀವು. ದುಡ್ಡು ಮಿಕ್ಕಿದ್ರೆ ಕೊಡಿಸ್ತೀನಿ, ದುಡ್ಡು ಮಿಕ್ಕಿದ್ರೆ ಕೊಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗ್ತೀರಾ ನೀವು. ಆಮೇಲೆ ಅಳತೆಗೆ ದುಡ್ಡು ತಗೊಂಡು ಹೋಗಿರ್ತೀರಾ. ದುಡ್ಡು ಖಾಲಿ ಆಯ್ತು ಕಡೆ ಸೊಸೆ ಮುದ್ದು, ಬೇಜಾರು ಮಾಡ್ಕೋಬೇಡ, ಇವಾಗ ತರಕಾರಿ ತಗೊಂಡಿದೀವಿ, ಸೊಪ್ಪು ತಗೊಂಡಿದೀವಿ, ಮನೆಗೆ ಹೋಗ್ಬಿಟ್ಟು ಪಲ್ಯ ಮಾಡ್ಕೊಂಡು ಹುರ್ಕೊಂಡು ತಿನ್ಕೊಬಿಡೋಣ ಕಣೆ ಅಂತ ಹೇಳ್ತೀರಾ. ನಿಮ್ಮ ಡೈಲಾಕು ಯಾರಿಗೆ ಬೇಕು? ಬೇಕಾಗಿಲ್ಲ, ನಿಮ್ಮ ಡೈಲಾಕು ಬೇಡ, ಏನು ಬೇಡ. ನನಗಂತೂ ಇಲ್ಲೇ ಹೇಳಿ ಇಲ್ಲೇ ಒಂದು ನ್ಯಾಯ ತೀರ್ಮಾನ ಆಗಬೇಕು ಅಷ್ಟೇ. ಹಂಗಾದ್ರೆ ನಾನು ಬರ್ತೀನಿ, ಇಲ್ಲ ನಾನು ಬರೋದೇ ಇಲ್ಲ. ನೀವು ನನ್ನ ಕರ್ಕೊಂಡು ಹೋಗ್ತೀರಾ, ನೀವು ಒಬ್ಬರೇ ಹೋಗ್ಬೇಕಾಗುತ್ತೆ, ಟೈಮ್ ಪಾಸ್ ಆಗಲಿ ನಾನು ಅಂದ್ಬಿಟ್ಟು ಟೈಮ್ ಪಾಸ್ಗಾಗಿ ನಾನು ಕರ್ಕೊಂಡು ಹೋಗ್ತೀರಾ. ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಬರಬೇಕಾದ್ರೆ ಒಂದೊಂದಿನ ನಡ್ ನಡ್ಸ್ಕೊಂಡು ಸಾಮಾನೆಲ್ಲ ಇಡ್ಸ್ಕೊಂಡು ಕರ್ಕೊಬರ್ತೀರಾ. ಹಾಂ, ನನಗೆ ಅಷ್ಟೊಂದರ ಇಡೋಕೆ ಇಟ್ಕೊಳ್ಳೋಕ್ಕಾಗುತ್ತಾ? ನೀವು ನೋಡಿದ್ರೆ ಒಂದೊಂದು ಬ್ಯಾಗ್ ಇಟ್ಕೊಂಡು ನನಗೆ ಎರಡೆರಡು ಬ್ಯಾಗ್ ಕೊಟ್ಟು ಕರ್ಕೊಬರ್ತೀರಾ. ಅದೆಲ್ಲ ಇಲ್ಲ, ನೀವು ಗೋಬಿ ಪಾನಿಪುರಿ ಕೊಡ್ಸಿದ್ರೆ ನಾನು ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ ಆತೆ ನಾನು. ಸರಿ ಬಾರೆ ಸೊಸೆ ಮುದ್ದು, ಹೋಗೋಣ. ಹೋಗ್ಬೇಕಾದ್ರೆ ಹಿಂಗೆ ಹಠ ಮಾಡ್ಕೊಂಡು ನಿಂತ್ಕೊಂತೀಯಲ್ಲ, ಬಾ ಇನ್ನು ನಡ್ಕೊಂಡು ಹೋಗೋಣ ಇಲ್ಲ ಬಸ್ಸಲ್ಲಿ ಹೋಗೋಣವಾ? ಅಯ್ಯೋ ಅತ್ತೆ, ಒಂದೆರಡು ಕಿಲೋಮೀಟ್ರಿಗೆ ಯಾಕೆ ಬಸ್ಸಲ್ಲಿ ಹೋಗೋಣ, ಹೋಗ್ಬೇಕಾದ್ರೆ ವಾಕ್ ಮಾಡ್ಕೊಂಡು ಹೋಗೋಣ ಮಾತಾಡ್ಕೊಂಡು. ಬರ್ಬೇಕಾದ್ರೆ ಬಸ್ ಇಲ್ಲ ಆಟೋದಲ್ಲಿ ಬರೋಣ. ಇಲ್ಲ ಇವಾಗ ಬಸ್ ನಾವು ಬಸ್ ಕಾಯ್ಕೊಂಡು ನಿಂತ್ಕೊಳ್ಳೋಕಾದ್ರೆ ತುಂಬ ರಶ್ ಇರುತ್ತೆ ಅತ್ತೆ, ಬೇಡ, ನಡ್ಕೊಂಡೆ ಹೋಗೋಣ ಬನ್ನಿ. ಹಾಂ ಸರಿ ಮತ್ತೆ ಬಾ ಹೋಗೋಣ. ಲೇ ಸೊಸೆ ಮುದ್ದು, ಆಮೇಲೆ ಅವ್ರು ಕೇಳಿದ ತಕ್ಷಣ ಎಲ್ಲನೂ ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು ಅಂತ ನೀನು ತುಂಬಿಸ್ಕೊಬಿಡ್ಬೇಡ ಬ್ಯಾಗ್ಗೆ. ಕೇಳು ನೀನು, ಕೇಳಿಬಿಟ್ಟು ನೀನು ಚೌಕಾಸಿ ಮಾಡು. ಇಷ್ಟಿಲ್ಲ ಅಂದರೆ ಅಷ್ಟು, ಅಷ್ಟಿಲ್ಲ ಅಂದರೆ ಇಷ್ಟು ಅಂತ ನೀನು ಕೇಳಿದ ತಕ್ಷಣ ಎಲ್ಲ ದುಡ್ಡು ಕೊಟ್ಬಿಟ್ಟು ಬರಬೇಡ. ಅದೆಲ್ಲ ಕೊಟ್ಬಿಟ್ರೆ ಆಮೇಲೆ ಗೋಬಿ ಪಾನಿಪುರಿಗೆ ದುಡ್ಡು ಸಾಕಾಗೋದಿಲ್ಲ ನೀನು ಕೇಳಿರೋದಕ್ಕೆಲ್ಲ. ಆಮೇಲೆ ಎಲ್ಲರೂ ಅವ್ರು ಕೇಳಿದಷ್ಟೇ ಕೊಡ್ತಾ ನಿಂತ್ಕೊಳಕ್ಕಾಗುತ್ತಾ?
ಸರಿ ಬಿಡಿ ಅತ್ತೆ, ನೀವೇ ಇರ್ತೀರಲ್ಲ, ನಾನು ಯಾವ ತರಕಾರಿ ಬೇಕು ಏನು ಅಂತ ಹೇಳ್ತೀನಿ, ಇಬ್ರು ಸೇರಿ ಚೌಕಾಸಿ ಮಾಡಿ ತಗೊಳ್ಳೋಣ ಅಂತೆ. ಹೌದು ಅತ್ತೆ, ಹೋದ್ಸಲಿ ನಾವು ಟೊಮೆಟೊ ತಗೊಂಡ್ವಲ್ಲ, ಮೂವತ್ತು ರೂಪಾಯಿ ತಗೊಬಿಟ್ರು ಅಲ್ವಾ ಅತ್ತೆ? ಈ ಕಡೆ ಬಂದು ಕೇಳಿದ್ದಕ್ಕೆ ಒಂದು ಕೆ ಜಿ ಇಪ್ಪತ್ತು, ಸುಮ್ಮನೆ ಹತ್ತು ರೂಪಾಯಿ ಲಾಸ್ ಆಗ್ಬಿಡ್ತು ಅತ್ತೆ. ಎಲ್ಲ ನಿನ್ನಿಂದನೇ ಕಣೆ ಆಗಿದ್ದು. ಅವ್ರು ಹೇಳಿದ ತಕ್ಷಣ ನೀನು ಹ್ಞೂ ಅನ್ಕೊಂಡು ತುಂಬಿಸ್ಕೊ ತಗೋಬಿಟ್ಟೆ. ಆಮೇಲೆ ಅವರು ಚೌಕ್ ಕಡಿಮೆನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಹೌದು ಅತ್ತೆ, ಅದೊಂದು ಟೆನ್ ರುಪಿ ಇದ್ದಿದ್ರೆ, ಆಮೇಲೆ ಇನ್ನೊಂದು ಏನು ಅಂದರೆ ಅದೇ ನುಗ್ಗೆಕಾಯಿ ತಗೊಂಡ್ವಲ್ಲ, ಅದಕ್ಕೂ ಟೆನ್ ರುಪಿ ಜಾಸ್ತಿ ಇಸ್ಕೊಬಿಟ್ರು ಬೇರೆ ಕಡೆಗಿಂತ. ಟ್ವೆಂಟಿ ರುಪಿ ಇದ್ದಿದ್ರೆ ಗೋಲ್ಗಪ್ಪನಾರು ತಿನ್ಕೊಬರ್ಬೋದಿತ್ತು ಅಲ್ವತ್ತೆ. ಇವಳಿಗೆ ಯಾವಾಗಲೂ ಬರೀ ತಿನ್ನೋದೇ ತಿನ್ನೋದೇ ತಿನ್ನೋದೇ, ಆಚೆ ತಿಂಡಿ ತಿನ್ಬೇಡ ಅಂತ ಹೇಳಿದ್ರು ಕೇಳೋದಿಲ್ಲ. ಸರಿ ಬಾ ಅತ್ತೆ, ನೀವು ಈ ಥರ ಇಲ್ಲೇ ಈ ಥರ ಮಾಡಿದ್ರೆ ನಾನು ಬರೋದೇ ಇಲ್ಲ ಅತ್ತೆ. ನೀವು ಹೂ ಅಂತ ಹೇಳ್ಬಿಟ್ಟು ಕರ್ಕೊಗ್ಬಿಟ್ಟು ಅಲ್ಲಿ ಬೈತೀರಾ ನನಗೆ, ನಾನು ಬರೋದಿಲ್ಲ. ಸರಿ ಬಾಯ್ ಗುಲಾಬಿ, ಬಾ, ಪರವಾಗಿಲ್ಲ. ಸರಿ ಬಾ, ಬೈಯೋದಿಲ್ಲ, ಕರ್ಕೊಡ್ತೀನಿ. ಗೋಬಿ ಕೊಡಿಸ್ಲಿಲ್ಲ ಈ ಸಲ ಅಂದ್ರೆ ನಿನಗೆ, ಇನ್ನೊಂದ್ಸರಿ ಮುಂದಿನ ಸಲ ನೀನು ಬರಲೇಬೇಡ. ಮತ್ತೆ ಇದೇ ಮಾತು, ಇದೇ ಮಾತಲ್ವಾ? ಉಂಕಣೆ ದೇವ್ರಾಣೆ. ಆಮೇಲೆ ನೀವು ಮಾತು ತಪ್ಪಾರ್ದು, ನೀವು ದೇವ್ರಾಣೆ ತುಂಬಾ ಸಲ ಹಾಕಿದ್ದೀರಾ. ಹಂಗನ್ಬಿಟ್ಟು ಗೋಬಿ ಪಾನಿಪುರಿಗೆಲ್ಲ ದೇವ್ರಾಣೆ ಹಾಕಿದ್ರೆ ಏನೂ ಆಗೋದಿಲ್ಲ ಕಣೆ ಅಂತ ಎಲ್ಲ ಹೇಳ್ತೀರಾ ನೀವು. ಇದೇ ಕೊನೆ ಮಾತು. ನೀವು ಎರಡು ತಿಂಗಳಿಂದ ಹಿಂಗೆ ಆಟಾಡ್ಸ್ಕೊ ಬರ್ತಾ ಇದ್ದೀರಾ ನನ್ನ. ನಾನೆಲ್ಲೋ ಪಾಪ ಅತ್ತೆ ಒಬ್ಬರೇ ಹೋಗ್ತಾರೆ ಬಿಸ್ತರಿ ಅಂತ ನಾನು ಬರೋದು. ಅತ್ತೆ ಛತ್ರಿ ತಗೊಂಡ್ಬಿಡ್ಲಾ? ಇವಾಗ ಮಳೆ ಬೇರೆ, ಮಳೆ ಗಿಡ ಬಂದ್ಬಿಟ್ರೆ ಏನು ಮಾಡೋದು? ಹೌದಲ್ವೇನೆ, ಹೋಗಿ ತಗೊಬಂದ್ಬಿಡು. ಹಾ ಸರಿ ಅತ್ತೆ, ತಳಿ ತಗೊಬಂದ್ಬಿಡ್ತೀನಿ. ಅಲ್ಲೇ ಟೈಮ್ ಮಾಡ್ತಾ ನಿಂತ್ಕೋಬೇಡ, ಬೇಗ ಎತ್ಕೋಬಾ. ಹಾ ಸರಿ ಅತ್ತೆ. ಇವಾಗ ಏನೇನು ತಗೊಳ್ಳೋದು? ಟೊಮೊಟೊ, ಹೀರೆಕಾಯಿ, ಹಾಗಲಕಾಯಿ, ಮತ್ತೆ ಇನ್ನೇನು ಬೇಕು? ತರಕಾರಿ ಎಲ್ಲ ಬೇಕು. ಅಲ್ಲೇ ನೋಡೋಣ ಯಾವ್ದು ಕಡಿಮೆ ಇರುತ್ತೆ ಅದನ್ನೆಲ್ಲ ಒಂದೊಂದು ಕೆ ಜಿ ಎಷ್ಟು ಹೆಚ್ಚಾಗಿ ಬಂದ್ಬಿಡೋಣ. ಜಾಸ್ತಿ ಇರೋದ ಒಂದು ಸ್ವಲ್ಪ ತಗೊಳ್ಳೋಣ, ಅರ್ಧ ಅರ್ಧ ಕೆ ಜಿ ತಗೊಳ್ಳೋಣ ಸಾಕು. ಇವಾಗ ಬೇರೆ ದುಡ್ಡು ಬೇರೆ ಇಲ್ಲ. ಇವಳು ಬೇರೆ ಗೋಬಿ ಪಾನಿಪುರಿ ಬೇಕು ಗೋಬಿ ಪಾನಿಪುರಿ ಬೇಕು ಅಂದ್ಬಿಟ್ಟು ಹಠ ಮಾಡ್ತಾ ಬೇರೆ ಕೂತಿದ್ದಾಳೆ. ಅವಳು ಕೊಡಿಸ್ಲಿಲ್ಲ ಅಂದರೆ ಮುಂದಿನ ಸಲ ನನ್ನ ಜೊತೆ ಬರೋದೇ ಇಲ್ಲ. ಏನೋ ನೈಸ್ ಮಾಡ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೇಗೋ ಮಾಡಿ ಎರಡು ತಿಂಗಳಿಂದ ತಳ್ಳಿ ತಳ್ಳಿ ಅವಳಿಗೆ ಗೋಬಿ ಪಾನಿಪುರಿ ಕೊಡಿಸ್ಲೇ ಇಲ್ಲ. ಪಾಪ ಈ ಸಲ ಆದ್ರೂ ಕೊಡಿಸ್ಬಿಡೋಣ. ಅತ್ತೆ ಅತ್ತೆ ಅತ್ತೆಮ್ಮ, ಹೇಳೆ ಗುಲಾಬಿ. ಅತ್ತೆ ಛತ್ರಿ ಕಾಣಿಸ್ತಿಲ್ಲ, ಎಲ್ಲಿಟ್ಟಿದ್ದೀರಾ? ಅಲ್ಲ ಕಣೆ, ನನಗೇನ್ ಗೊತ್ತು, ನೀನು ನೆನ್ನೆ ತಕೊಂಡೋಗಿದ್ದಲ್ಲ, ಆಚೆ ಬಟ್ಟೆ ಹಾಕಿದ್ದೀನಿ ಅಂತ ತಕೊಬರ್ತೀನಿ ಅಂತ ಅಂದ್ಬಿಟ್ಟು ತಕೊಂಡೋಗಿದ್ದಲ್ಲ, ಎಲ್ಲಿಟ್ಟೆ? ಅಯ್ಯೋ ಅತ್ತೆ, ನಾನ್ ತಕೊಂಡೋಗಿದ್ನ? ತಕೊಂಡೋದ್ಮೇಲೆ ನೀವು ತಕೊಂಡೋಗ್ಲಿಲ್ವಾ? ಗುಲಾಬಿ ಬಾ, ಪರವಾಗಿಲ್ಲ, ಮೋಡ ಏನಿಲ್ಲ, ಪರವಾಗಿಲ್ಲ ಬಾ, ಮಳೆ ಏನ್ ಬರೋದಿಲ್ಲ. ಇಲ್ಲ ಇಲ್ಲ ಅತ್ತೆ, ಬಿಡಿ ಸಿಕ್ತು. ಅತ್ತೆ ಇವಾಗ ಒಂದೇ ಛತ್ರಿ ಸಿಕ್ಕಿದ್ದು, ಒಂದೇ ಸಾಕಲ್ವಾ? ಸಾಕು ಬಾರೆ, ಇನ್ನೇನ್ ಮಾಡೋದಕ್ಕೆ, ಅದೇನು ಗ್ಯಾರಂಟಿ ಇಲ್ಲ ಮಳೆ ಬರುತ್ತೆ ಅಂತ, ಇರ್ಲಿ ಅಂತ. ಹಾ ಸರಿ ಅತ್ತೆ, ಹೊರಡೋಣ ನಡೀರಿ, ಟೈಮ್ ಆಗುತ್ತೆ ಮತ್ತೆ. ಅತ್ತೆ ನಿಮ್ ಮಗ ಯಾವಾಗ್ಲೂ ಬೈತಾ ಇರ್ತಾರೆ ಅತ್ತೆ, ಏನು ಮಾಡ್ಕೊಡೋದೇ ಇಲ್ಲ ನೀವು, ತಂದು ಹಾಕಿದ್ರು ನಿಮ್ಗೆ ಮಾಡ್ಕೊಡಕ್ ಆಗೋದಿಲ್ಲ ಅಂತ ಬೈತಾ ಇದ್ರು ಅತ್ತೆ. ಈ ಮಳೆಗೆ ಏನಾದ್ರು ಮಾಡ್ಕೊಡ್ಬೇಕು, ಏನಾದ್ರು ತಂದಿ ಮಾಡೋಣ ಮಟ್ಟಣ ಅನ್ನೋದಿಲ್ಲ. ಒಂದ್ ಸ್ವಲ್ಪ ಆಲೂಗಡ್ಡೆ ಜಾಸ್ತಿ ತಗೊಳ್ಳಿ, ಹಾಗೆ ಬಜ್ಜಿ ಮೆಣಸಿನ್ಕಾಯಿನೂ ಜಾಸ್ತಿ ತಗೊಳ್ಳೋಣ ಅತ್ತೆ. ಆಲೂಗಡ್ಡೆ ಪಲ್ಯ ಅದೆಲ್ಲ ಬೇಕಂತೆ ಅವ್ರಿಗೆ. ಆಮೇಲೆ ಆಲೂಗಡ್ಡೆ ಬೋಂಡ ಬೇಕಂತೆ ಅತ್ತೆ. ಆಮೇಲೆ ಬಾಳೆಕಾಯಿ ತಗೊಳ್ಳೋಣವಾ?
ಏನೇ ಸೊಸೆ ಮುದ್ದು, ನೀನು ತರಕಾರಿ ಲೀಸ್ಟ್ ಹೇಳ್ತಿದ್ಯಾ ಇಲ್ಲ ತರಕಾರಿ ಅಂಗಡಿನೇ ತಗೊಬರಕ್ಕೆ ಹೇಳ್ತಾ ಇದೀಯೋ? ಏನು ಇಟ್ಕೊಬಿಟ್ಟು ನಾನು ನೀನು ಈ ವ್ಯಾಪಾರ ಶುರು ಮಾಡ್ಬಿಡೋಣವಾ? ಅಯ್ಯೋ ಅತ್ತೆ ಇಲ್ಲ, ನಾನು ಹೇಳಿದ್ದು ಮನೆಗೆ ನಡೀರಿ. ನೀವು ಕಾಮಿಡಿ ಮಾಡಬೇಡಿ, ಬರೀ ಕಾಮಿಡಿ ಮಾಡ್ಕೊಂಡೇ ಇರೀರಿ ನೀವು. ಅಯ್ಯೋ ಭಗವಂತ, ಅಲ್ಲ ಕಣೆ ಸೊಸೆ ಮುದ್ದು, ನಾನು ನಿಜ ನಿಜ ಕಣೆ ಹೇಳಿದ್ದು. ಅಲ್ಲ ನಿನಗೆ ಗೊತ್ತಾಗೋದಿಲ್ವಾ ಯಾವುದು ಕಾಮಿಡಿ ಯಾವುದು ನಿಜ ಅಂತ? ಸರಿಪಾ, ಹೋಗಿ ಹೋಗಿ ನಾನು ನಿನ್ನ ಜೊತೆ ಮಾತಾಡ್ತೀನಲ್ಲ. ಹಬ್ಬ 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 ಹಬ್ಬ, ಇಂದು ಎಲ್ಲೆಲ್ಲೂ ತೋರಣ ಹಬ್ಬ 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 ಹಬ್ಬ, ನನಗೆ ಗೋಬಿ ಪಾನಿಪುರಿಯ ಹಬ್ಬ. ಅತ್ತೆ ನನಗೆ ಎರಡೆರಡು ಪ್ಲೇಟ್ ಕೊಡಿಸ್ಬೇಕು ಅತ್ತೆ ನೀವು. ನೋಡೆ ಸೊಸೆ ಮುದ್ದು, ನೀನು ಹಿಂಗೆ ಹಠ ಮಾಡಬೇಡ, ನಾನು ಕೊಡ್ಸೋದೇ ಒಂದೊಂದು ಪ್ಲೇಟು. ಬಂದ್ರೆ ಬಾ, ಬರ್ಲಿಲ್ಲ ಅಂದ್ರೆ ನಾನು ಒಬ್ಳೆ ಹೋಗ್ತೀನಿ ಅಷ್ಟೇ. ಸರಿ ಬಿಡಿ ಅತ್ತೆ, ಸರಿ ಒಂದೊಂದು ಪ್ಲೇಟೇ ಕೊಡಿಸಿ. ಆದರೆ ನಾನು ನಿಮ್ಗಂತೂ ಜಾಸ್ತಿ ಕೊಡೋದಿಲ್ಲ, ನೀವು ಕೊಡ್ಸಿರೋದೇ ಒಂದೊಂದು ಪ್ಲೇಟು, ಅದರಲ್ಲಿ ಎಲ್ಲ ಮುಕ್ಕಾಲ್ ಭಾಗ ನೀವೇ ತಿನ್ಕೊಂತೀರ, ನಾನೇನು ತಿನ್ಲಿ ಅಲ್ಲಿ? ಅಲ್ಲ ಕಣೆ ಸೊಸೆ ಮುದ್ದು, ನಾನು ಬೇಡ ಬೇಡ ಅಂದ್ರೂ ತಿನ್ನು ತಿನ್ನು ತಿನ್ನಿ ಅತ್ತೆ, ಆ ತಿನ್ನಿ ಅತ್ತೆ ಅಂತ ಕೊಡ್ಸ್ ಕೊಟ್ಬಿಡ್ತೀಯಾ? ತಿಂದ್ರೂ ಹಂಗೆ ಹೇಳ್ತೀಯಲ್ಲೇ, ನಾನೆಷ್ಟು ತಿಂತೀನಿ? ತಿಂದ್ರೆ ಒಂದು ಚಮಚ ಪಾನಿಪುರಿ ಮಸಾಲ ಪುರಿ ತಿಂತೀನಿ, ಏನು ತಿಂದ್ರೆ ಒಂದು ಗೋಲ್ಗಪ್ಪ ತಿಂತೀನಿ ಕಣೆ, ಇಲ್ಲ ಗೋಬಿ ಒಂದು ಪೀಸ ಎರಡು ಪೀಸ ತಿಂತೀನಿ. ನೀನೇನೆ ಹಿಂಗಂತೀಯ ನೀನು? ಎಷ್ಟು ಇಟ್ಟಿದೀಯನೇ ಒಳಗಡೆ ಹೊಟ್ಟೆಲಿ ನೀನು? ಅಪ್ಪ ಏನು ಸುಳ್ಳು ಹೇಳ್ತಾರೆ. ಹಾಂ, ಒಂದೆರಡು ತಿಂಗಳಿಂದ ಗೋಬಿ ಕೊಡಿಸ್ಬಿಟ್ಟು ನಾನು ತಿನ್ನೋದಿಲ್ಲ ಕಣೆ ಸೊಸೆ ಮುದ್ದು, ನನಗೂ ಗೋಬಿಗೂ ಹಾಗೆ ಬರೋದಿಲ್ಲ, ನಾನು ತಿನ್ನೋದಿಲ್ಲ ಕಣೆ, ನೀನು ತಿನ್ನು ಅಂತ ಹೇಳಿಬಿಟ್ಟು ಗೋಬಿ ಕೊಡಿಸ್ಬಿಟ್ಟು ಅತ್ತೆ ಒಂದು ಅತ್ತೆ ತಿನ್ನಿ ಒಂದು ಪೀಸ್ ಅಂದ ತಕ್ಷಣ ಒಂದೇ ಒಂದು ಗೋಬಿ ತಿನ್ಬೇಕು ತಾನೇ. ಅವ್ರು ಇರೋದನ್ನೆಲ್ಲ ಇನ್ನೊಂದು ಟೂತ್ ಪಿಕ್ ಇಸ್ಕೊಂಡು ಚೆನ್ನಾಗಿ ತಾನೇ ತಿನ್ಕೋ ತಿನ್ಕೊಬಿಟ್ರು. ಮುಕ್ಕಾಲ್ ಭಾಗ ಅವರೇ ತಿನ್ಕೊಂಡ್ರು, ನಾನು ಮಾತ್ರ ಕಾಲ್ ಭಾಗ ತಿನ್ಕೊ ಕೂತಿದ್ದೀನಿ. ಇವಾಗ ನೋಡಿದ್ರೆ ಈ ಥರ ಮಾತಾಡ್ತಾರೆ. ನಾನು ಈ ಸಲ ಹೇಳೋದೇ ಇಲ್ಲ ಅತ್ತೆ ನೀವು ತಿನ್ನಿ ಅಂತ. ಅವ್ರು ತಿಂದ್ರೆ ತಿನ್ಲಿ, ತಿಂದಿರಲಿ, ನಾನು ಮಾತ್ರ ಗೋಬಿ ಕೊಟ್ಟ ತಕ್ಷಣ ಕೊಡ್ಸಿದ ತಕ್ಷಣ ನಾನು ತಿನ್ಕೊಬಿಡ್ತೀನಪ್ಪ. ಅಲ್ಲ, ನನಗೆ ಎಷ್ಟು ದಿನದಿಂದ ಆಸೆ ಆಗಿದೆ ಗೊತ್ತಾ ಗೋಬಿ ತಿನ್ನಬೇಕು ಅಂತ. ನನ್ನ ಗಂಡನ್ಗೆ ಹೇಳಿದ್ರೆ ಪುಣ್ಯಾತ್ಮ, ಗೋಬಿ ತಿನ್ಬೇಡ ಬೇಡ ಹಾಗೆ ಹೀಗೆ ಚೆನ್ನಾಗಿಲ್ಲ, ಬ್ಯಾನ್ ಮಾಡಿದ್ದಾರೆ, ಕ್ಯಾನ್ಸರ್ ಬರುತ್ತೆ ಅಂತ ನಾಟಕ ಆಡ್ತಾ ನಿಂತಿದ್ದಾರೆ. ಹ್ಞೂ, ಬೇಕಾದರೆ ಸಾಮಾನು ತಗೊಬಂದ್ಬಿಟ್ಟು ಮನೇಲೆ ಮಾಡ್ಕೊ ತಿನ್ನು ಗುಲಾಬಿ ಅಂತ ಹೇಳ್ತಾರೆ. ಒಂದಿನ ತಿನ್ಬಿಟ್ರೆ ಏನಾಗ್ಬಿಡುತ್ತೋ ಕಣೆ. ಈ ಮನೇಲಿ ನಮ್ಗೆ ಇಷ್ಟ ಬಂದಿದ್ದು ತಿನ್ನೋಗೂ ಇಲ್ಲ, ಏನೇ ಮಾಡಿದ್ರು ಮನೇಲೇ ಮಾಡ್ಕೊಂಡು ತಿನ್ಬೇಕಂತೆ. ಏನಾದರೂ ಮಾಡಿ ಅತ್ತೆ ನೈಸ್ ಮಾಡಿ ಇವತ್ತಂತೂ ಗೋಬಿ ತಿನ್ನಲೇಬೇಕು. ನಾನು ಮಾರ್ಕೆಟ್ಗೆ ಹೋಯ್ತಾ ಇರಲಿಲ್ಲ ಅಷ್ಟು ದೂರ ನಡ್ಕೊಂಡು, ಏನು ಮಾಡೋದು, ಗೋಬಿ ತಿನ್ಬೇಕಲ್ಲ, ಏನಾದರೂ ಬೇಕು ಅಂದರೆ ಕಷ್ಟಪಡಲೇಬೇಕು. ಏನಾದರೂ ಆಗಿರಲಿ, ಊಟನೇ ಆಗಿರಲಿ ಬೇರೆನೇ ಆಗಿರಲಿ. ಸೊಸೆ ಮುದ್ದು, ನೀನ್ ಕನ್ಸ್ ಕಾಣ್ತಾ ಇಲ್ಲೇ ನಿಂತ್ಕೋತೀಯೇನೆ? ಇಲ್ಲ ಇಲ್ಲ ಅತ್ತೆ ಬಂದೆ, ಹೊರಡೋಣ ನಡೀರಿ. ಬರೀ ಹೊರಡೋಣ ಹೊರಡೋಣ ಅಂತಾನೆ ನಿಂತಿರು, ನಾನು ಬಾಬಾ ಅಂತಾನೆ ನಿಂತಿರ್ತೀನಿ. ಇಲ್ಲ ಅತ್ತೆ ಇವಾಗ ಗ್ಯಾರಂಟಿ ಹೊರಡೋಣ ನಡೀರಿ. ಓಕೆ ಫ್ರೆಂಡ್ಸ್, ನಾವು ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿದೆ, ಸೊಪ್ಪು ಮನೆ ಅಡುಗೆ ಸಾಮಾನೆಲ್ಲ ಖಾಲಿ ಆಗಿಬಿಟ್ಟಿದೆ, ಅದೆಲ್ಲ ತಗೊಬರಕ್ಕೆ ಹೋಗಬೇಕು. ನಾನು ಹೋಗ್ತಾ ಇರಲಿಲ್ಲ, ನಮ್ಮ ಅತ್ತೆನೇ ಕಳಿಸ್ಬಿಡ್ತಿದ್ದೆ. ನಮ್ಮ ಅತ್ತೆ ಗೋಬಿ ತಂದು ಕೊಡ್ತೀನಿ ಅಂತ ಹೇಳಿದ್ರು. ಅವತ್ತು ಮಾರ್ಕೆಟಿಗೆ ಬಂದರೆ ಗೋಬಿ ಪಾನಿಪುರಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಹೋಗಿ ತಿನ್ಕೊಬಂದ್ಬಿಡ್ತೀನಿ, ಫ್ರೀ ಅಲ್ವಾ, ಪರವಾಗಿಲ್ಲ, ಅಷ್ಟು ದೂರ ನಡ್ಕೊಂಡೋಗಿ ತಿನ್ಕೊಬಂದ್ಬಿಡ್ತೀನಿ. ನನ್ನ ಗಂಡ ಕೊಡಿಸಿ ಅಂದರೆ ಕೊಡಿಸ್ತಾ ಇಲ್ಲ, ಇನ್ನೇನು ಮಾಡೋದು? ಇನ್ನೇನು ಹೇಳ್ತೀರಾ ಫ್ರೆಂಡ್ಸ್? ನಿಮಗೂ ಗೋಬಿ ಪಾನಿಪುರಿ ಅಂದರೆ ಇಷ್ಟ ಅಲ್ಲ, ಗೋಲ್ಗಪ್ಪ ಅಂದರೆ ಇಷ್ಟ ಅಲ್ಲ? ನನಗೂ ತುಂಬ ಇಷ್ಟ ಫ್ರೆಂಡ್ಸ್, ಅದಕ್ಕೆ ನಾನು ಹೋಗ್ತಾ ಇರೋದು. ಅದು ಏನೇ ಆಗಲಿ ಫ್ರೆಂಡ್ಸ್, ನಾನದು ತಿನ್ನೋದು ಬಿಡೋದಿಲ್ಲ ಗೋಲ್ಗಪ್ಪ.
ತುಂಬ ದಿನ ಆಯಿತು ಫ್ರೆಂಡ್ಸ್, ಎರಡು ತಿಂಗಳಾಯಿತು ನಾನು ತಿಂದು. ನಮ್ಮ ಅತ್ತೆನೂ ಕೊಡಿಸಿಲ್ಲ. ನಮ್ಮ ಅತ್ತೆ ಕೊಡಿಸ್ತೀನಿ ಅಂದ್ಬಿಟ್ಟು ಕರ್ಕೋಗ್ಬಿಟ್ಟು ದುಡ್ಡು ಖಾಲಿ ಆಯಿತು ಕಡೆ ಸೊಸೆ ಮುದ್ದು ಅಂತ ಹೇಳ್ತಾರೆ. ಮೂರು ಮೂರು ಬ್ಯಾಗ್ ಸಾಮಾನು ಇಟ್ಕೊಂಡಿರ್ತಾರೆ. ಇಲ್ಲ ಗೋಬಿ ತಿನ್ಕೊಬಿಟ್ರೆ ದುಡ್ಡಿರಲ್ಲ, ಆಟೋಗೆ ಏನು ಹಿಡ್ಕೊಂಡು ಹೋಗ್ಬೇಕಾಗುತ್ತೆ, ಇದನ್ನೆಲ್ಲ ಹಿಡ್ಕೊಂತೀಯ ಅಂತಾರೆ. ಆ ಸಾಮಾನೆಲ್ಲ ನೋಡ್ಬಿಟ್ಟು ನನಗೆ ಸುಸ್ತಾಗಿ ಗೋಬಿನೇ ಬೇಡ ಅತ್ತೆ ಅಂತ ಹೇಳ್ತೀನಿ. ಈ ಸಲ ಮಾಡೋದಿಲ್ಲ, ಮೊದಲು ಗೋಬಿ ತಿನ್ಕೊಬಿಡ್ತೀನಿ, ಆಮೇಲೆ ಮನೆ ಸಾಮಾನು ತಗೋತೀನಿ. ಆ, ಅದೇ ಮನೆ ಸಾಮಾನು ಸ್ವಲ್ಪ ದುಡ್ಡು ಉಳಿಸ್ಕೊಂಡು ಆಮೇಲೆ ಆಟೋದಲ್ಲಿ ಬರ್ತೀವಿ. ನಮ್ಮ ಅತ್ತೆ ಅಳತೆಗೆ ದುಡ್ಡು ತಗೋಯ್ತಾರೆ ಜಿಪ್ಣಿ ಥರ. ಹ್ಞೂ ಫ್ರೆಂಡ್ಸ್, ಬೇರೆದಕ್ಕೆಲ್ಲ ಜಿಪ್ಪಣಿ ಥರ ಮಾಡೋದಿಲ್ಲ, ಇಂಥದಕ್ಕೆ ಮಾತ್ರ ತುಂಬ ಜಿಪ್ಪಣಿ ಥರ ಮಾಡ್ತಾರೆ. ನಾನು ಗೋಬಿ ತಿನ್ಬಿಡ್ತೀನಲ್ಲ ಅದಕ್ಕೆ. ಆಮೇಲೆ ನನಗೆ ತಂದ್ಕೊಟ್ರೆ ಗೋಬಿಲಿ ಅವರೇ ಎಲ್ಲ ತಿನ್ಕೊಂಡಿರ್ತಾರೆ. ಇನ್ನೇನಂತೀರ ಫ್ರೆಂಡ್ಸ್? ನಾನು ಬರ್ತೀನಿ, ಬಾಯ್ ಬಾಯ್. ಗೋಬಿ ತಿನ್ಕೊ ಬರ್ತೀನಿ. ಹಾಗೆ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೇಡ ಮತ್ತೆ, ಬಾಯ್. ಲೇ ಸೊಸೆ ಮುದ್ದು, ನೀನ್ ಬರ್ತೀಯಾ ಇಲ್ವಾ ಹೇಳು? ನೀನು ಹಿಂಗೆ ಆಟ ಆಡ್ಕೊಂಡು ನಿಂತಿರ್ತೀಯಾ? ಅಯ್ಯೋ ಅತ್ತೆ, ಬರ್ತಾ ಇದೀನಿ, ಕೋಪ ಮಾಡ್ಕೋಬೇಡಿ, ಬರ್ತಾ ಇದೀನಿ.